Hello hi friends, welcome back to journey with SSV. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಬೆಳಗ್ಗೆ ಬೆಳಗ್ಗೆ 6:30ಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾಕಪ್ಪ ಇಷ್ಟು ಜಲ್ದಿ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ ಅಂದರೆ, ಇವತ್ತು angarika sankashti ಇದೆ. ಅದು ಅಲ್ಲದೆ ಈ ವರ್ಷದಲ್ಲಿ ಇದೊಂದೇ angarika sankashti ಇರೋದು. ಹಾಗಾಗಿ ನಾವು ನಮ್ಮ ಚಿಕ್ಕೋಡಿಯಲ್ಲಿ ಫುಲ್ ಫೇಮಸ್ ಆಗಿರ್ತಕ್ಕಂಥ ಒಂದು ganapati ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದು ಯಾವ್ದಪ್ಪ ಅಂತಂದ್ರೆ ಶ್ರೀ ಚಂದ್ರಕೋರಿ ಶ್ರೀ ಸ್ವಯಂಭೂ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ದೇವಸ್ಥಾನ ಯಾವ ಥರ ಇದೆ ಏನು ಎಲ್ಲನೂ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇವಾಗ ಬೈಕಲ್ಲಿ ಹತ್ತಿ ಜರ್ನಿನ ಶುರು ಮಾಡೋಣ. ಅಲ್ಲಿಂದ ಮುಂದೆ ಮೆಟ್ಲಲ್ಲಿ ನಡ್ಕೊಂಡು ಹೋಗ್ಬೇಕು. ಸೊ let's go. ನಿಮಗೂ ಕೂಡ ಈ ಸಂಕಷ್ಟಿಗೆ ನಮ್ಮ ಚಿಕ್ಕೋಡಿಲಿ ಇರ್ತಕ್ಕಂಥ ganapati ದರ್ಶನನ ಮಾಡಿಸ್ತೀನಿ.
ಶೀತಲ್, ಆರತಿ ಈಗ ಚಾಲೂ ಐತಿ ಮ್ಯಾಲ.
ಹಾ, ಚಾಲೂ ಆಗೈತ್ಲೆ.
ಹಾಂ, ಇಲ್ಲಿಂದ ಸ್ಟಾರ್ಟ್.
ಈಗ ಕ್ರೌಡ್ ನೋಡ್ರಿ ಎಷ್ಟು ಬಂದೈತಿ ಈಗ ಆಲ್ರೆಡಿ.
ಹೌದು,
ಸೊ ಫ್ರೆಂಡ್ಸ್ ನೋಡ್ರಿ, ಹಿಂಗೆ ಗುಡ್ಡ ಹತ್ತಿ ಹೋಗ್ಬೇಕು ಇವಾಗ ಮೆಟ್ಲಿ.
ಎಲ್ಲ ಎಲ್ಲ ರಂಗೋಲಿ ಎಷ್ಟು ಚಂದ ಹಾಕಿದಾರ ನೋಡ್ರಿ.
ಹಾ
ಮೆಟ್ಲು ಪೂರ್ತಿ ಇಲ್ಲ, ಎಷ್ಟು ಚಂದ ಹಾಕಿದಾರ ನೋಡು ರಂಗೋಲಿ.
ಹಾ
ನಿಮಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಲ್ಲಿ ಇಲ್ಲಿದ್ರೆ ಅವರು ಅಲ್ಲಿ ನಿಂತೇ ಬಿಡ್ತಾರೆ.
ಶೀತಲ್, ಹೆಂಗೈತಿ ಗುಡ್ಡ ಹತ್ತೋ ಎಕ್ಸ್ಪೀರಿಯನ್ಸ್?
ಹಾಪ, ಭಯಂಕರ ಐತಿ.
ಹಾಂ,
ಇಲ್ಲೆಲ್ಲ ಹೆಂಗ್ ರಂಗೋಲಿ ತೆಗ್ದಾರ ನೋಡ್ರಿ
ಎಲ್ಲರೂ ಅಲ್ಲಿ ನೋಡ್ರಿ, ನಿಂತಾರೆ.
ಎಲ್ಲ ಕಂಟಿನ್ಯೂ ತೆಗದಾರ.
ಅಲ್ಲಲ್ಲಿ.
ದರ್ಶನ ತಗೊಂಡವ್ರು ಸ್ವಲ್ಪ ಮುಂದೆ ಹೋಗ್ಬಿಡಿ.
ಸಾಕಾಸ್.
ಟೇಬಲ್ ಬೀಳ್ತೈತೆ ದರ್ಶನ ತೆಗೀರಿ.
ganapati ಪಪ್ಪ.
ಮೌರ್ಯ.
ಒಂದ್ ಲೈನ್ ಮಾಡ್ರಿ, ಒಂದ್ ಲೈನ್
ಸೊ ಗೈಸ್, ಇದ ನೋಡಿ ನಮ್ಮ ಚಿಕ್ಕೋಡಿ ಚಂದ್ರಕೋರಿ ಸ್ವಯಂಭೂ ganapati.
ಒಂದ್ ಸೈಡ್ ಮಾಡ್ರಿ. ಹೆಣ್ಮಕ್ಳು ಒಂದ್ ಲೈನ್ ಮಾಡ್ರಿ, ಗಂಡ್ಮಕ್ಳು ಒಂದ್ ಲೈನ್. ಪ್ರಸಾದ ಎಲ್ಲರಿಗೂ ಕೊಡ್ತಾರ.
ಇಲ್ಲಿಂದ ಚಿಕ್ಕೋಡಿ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ.
ಹಾ, ನಂದು ಎನರ್ಜಿ ಲೋ ಐತಿ.
ಅಣ್ಣ,
ಇಷ್ಟೆಲ್ಲ ರಂಗೋಲಿ ಹಾಕೋತ ಬಂದಂತ ಮಹಾನ್ ಭಾವರು ಇವರೇ ನೋಡ್ರಿ. ಸರ್ ನಮಸ್ತೆ.
ಇಲ್ಲಿ ದರ್ಶನ ತಗೊಂಡವ್ರು ಈ ಕಡೆ ಬರ್ರಿ. ಈ ಕಡೆ ನಿಂತ ಬಿಟ್ಟಾರ ಪಾಪ.
ಎಲ್ಲ ರಂಗೋಲಿ ಮಸ್ತ್ ಆಗಿದಾವ್ರಿ.
ಇವ್ರು ನೀವ್ರೊಬ್ರು ದರ್ಶನ ತಗೋರಿ, ಇವ್ರೊಬ್ರು ದರ್ಶನ ತಗೋಲಿ.
ಅಂತೂ ganapati ಸೇವೆ ಮಾಡಕತಿ.
ಟ್ರೈ ಬಾಟಲ್ ತೆಗಿಯಕಷ್ಟು ಬರೋಲ್ರಿ.
ಹಾಂ,
ಒಬ್ಬೊಬ್ಬರ ದರ್ಶನ ತಗೊಂಡು ಈ ಕಡೆ ಬರ್ರಿ. ಅಲ್ಲಿ ನಿಂತು ಬಿಟ್ಟಾರ ನೋಡ್ರಿ ಪಾಪ, ಎಷ್ಟೊತ್ತಾಯ್ತು ಅವ್ರು ನಿಂತಾರೆ.
ನೀ ಪಾರ್ಟಿ ನಾಗಪ್ಪದಾಗೂ ನೀವೇ ತೆಗದಿರಲ್ಲ ಸರ್?
ಈ ಕಡೆ ಬರ್ಲ, ದರ್ಶನ ಆಗ್ತೈತೆ, ಎಲ್ಲರಿಗೂ ಆಗ್ತೈತೆ ದರ್ಶನ.
ಹಾಂ, ಇವರು ನೋಡ್ರಿ ನಮ್ಮ ಸಾಯಿ ಮಂದಿರಕ ಮತ್ತು ಪಾರ್ಟಿ ನಾಗಪ್ಪನ ನಿನ್ನೆದು ನೋಡಿದೇವಲ್ಲ ರಂಗೋಲಿ ತೆಗೆಯುವಂಥ ಸರ್ ಇವರು. ಸರ್ ನಿಮ್ಮ ಹೆಸರು ರೀ?
ರಾಜು ರಾಜು ನೇರ್ಲೆ.
ರಾಜೇಂದ್ರ ರೀ? ರಾಜು ನೇರ್ಲೆ.
ಆ ಕಡೆ ಎಲ್ಲಿ ಹೋಗ್ಕೊಂಡು ಈಗ ಇಲ್ಲಿ ಇಲ್ಲೊಂದು ಪಾರಿ ಹೋಗ್ಕೋತೇನೆ, ಮ್ಯಾಗೊಂದು ಪಾರಿ ಹೋಗ್ಕೋತೇನೆ ನೋಡಿ.
ಶೀತಲ, ಒಂದ್ ಅನ್ಕೋದ್ ರಗಡ್ ತೆಗಿಯಕದಿಲ್ಲ? ಹಾಂ, ಎಸ್ ಎಸ್.
ಇಂಟ್ರೆಸ್ಟ್ ಬರೈತಿ.
ರಂಗೋಲಿ ತೆಗಿಯೋದೊಂದು ಕಲೆ, ಮಸ್ತ್ ಮಸ್ತ್ ಅದ ನೋಡಿ.
ಹಂಗೇನ್ ಹಂಗ ಬರೋಲ್ಲ, ಸುಮ್ ತೆಗಿತೇನೆ.
ಹ್ಞೂ,
ಸಾಮಾನ್ಯವಾಗಿ ಯಾವುದೇ ಪೂಜೆ ಪುನಸ್ಕಾರ, ಯಜ್ಞಯಾಗಾದಿಗಳನ್ನು ಮಾಡೋ ಮೊದಲು ಅಥವಾ ಯಾವುದೇ ಹೊಸ ಕಾರ್ಯಕ್ರಮಗಳನ್ನು ಪ್ರಾರಂಭಿಸೋ ಮೊದಲು ಅಗ್ರಪೂಜೆ ಸಲ್ಲಿಸೋದೇ ವಿಘ್ನ ವಿನಾಶಕನಾದ ganapati ದೇವರಿಗೆ. ಮಂಗಳವಾರ ಬರುವಂತಹ ಸಂಕಷ್ಟ ಚತುರ್ದಶಿಯನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೀತಾರೆ. ಈ ಅಂಗಾರಕ ಸಂಕಷ್ಟ ಚತುರ್ಥಿಯಿಂದ ಕಟ್ಟುನಿಟ್ಟಾಗಿ ಉಪವಾಸ ಮಾಡಿ ಗಣೇಶನನ್ನು ಪೂಜಿಸಿದರೆ ವರ್ಷದ ಎಲ್ಲ ಸಂಕಷ್ಟ ಚತುರ್ಥಿಯ ವ್ರತದ ಫಲವನ್ನು ಪಡೆಯಬಹುದಾಗಿದೆ. ಈ ವರ್ಷದಲ್ಲಿ ಒಂದೇ ಅಂಗಾರಿಕ ಸಂಕಷ್ಟ ಇರೋದು, ಹಾಗಾಗಿ ನಮ್ಮ ಚಿಕ್ಕೋಡಿಲಂತರೂ ಫುಲ್ ಕ್ರೌಡ್ ಇತ್ತು. ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳಿ ನೋಡ್ಬೋದು. ಬೆಳಗ್ಗೆ 4:30 5 ಗಂಟೆಯಿಂದನೇ ಕ್ಯೂ ಶುರುವಾಗಿತ್ತು. ನಾವು ಸುಮಾರು 6:30ಗೆ ಹೋಗಿದ್ವಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಕ್ಕೆ ನಮಗೆ 8:30 ಆಯಿತು. ಈ ಅಂಗಾರಿಕ ಸಂಕಷ್ಟ ಚತುರ್ಥಿಯ ದಿನದಂದು ಭಗವಾನ್ ಗಣೇಶ ಸ್ವತಃ ಧರೆಗಿಳಿದು ಭಕ್ತರ ಕಷ್ಟಗಳನ್ನು ಆಲಿಸ್ತಾನೆ. ಹಾಗಾಗಿ ಈ ಶುಭ ದಿನ ganapati ದೇವರನ್ನು ಪ್ರಾರ್ಥಿಸುವುದರಿಂದ ನಮ್ಮ ಜೀವನದಲ್ಲಿ ಬಂದೊದಗಿರ್ತಕ್ಕಂಥ ಎಲ್ಲ ಅಡೆತಡೆಗಳನ್ನು ಮತ್ತು ಸಂಕಷ್ಟಗಳನ್ನು ಸುಲಭವಾಗಿ ನಾವು ಬಗೆಹರಿಸಿಕೊಳ್ಬೋದು. ನೀವು ಕೂಡ ವಿಘ್ನ ವಿನಾಶಕನಾದ ಗಣಪತಿಯ ದರ್ಶನವನ್ನು ಪಡೆದುಕೊಳ್ಳಿ, ಹಾಗೆ ಅವನ ಸ್ತುತಿಯನ್ನು ಮಾಡಿ ನಿಮಗೂ ಕೂಡ ಬಂದಿರತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ. ನಾವು ಬೆಳಗ್ಗೆ ಬೇಗ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ಬಂದ್ವಿ. ಹಾಗೆ ಇಲ್ಲಿ ಪ್ರಸಾದಕ್ಕೆ ನಮಗೆ ಶಾಬು ಚೂಡ, ಮೋದಕ್ ಹಾಗೆ ಬಾದಾಮಿ ಹಾಲನ್ನ ಕೂಡ ಕೊಟ್ಟಿದ್ದರು. ತುಂಬ ಚೆನ್ನಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್. ಬೆಳಗ್ಗೆ ಬೆಳಗ್ಗೆ ದೇವರ ದರ್ಶನವನ್ನು ಮಾಡ್ಕೊಂಡ್ಬಂದ್ವಿ. ಒಂದು ಪಾಸಿಟಿವ್ ವೈಬ್ಸ್ ನಮ್ಮೊಟ್ಟಿಗೆ ಬಂತು. ಸೂಪರ್ಬಾಗಿತ್ತು ಇವತ್ತಿನ ದಿನ ಅಂತೂ. ಇಷ್ಟು ಗುಡ್ಡದ ಮೇಲೆ ಯಾಕೆ ಈ ganapati ನೆಲೆಸಿರೋದು ಅನ್ನೋ ಪ್ರಶ್ನೆ ನಿಮ್ಮೆಲ್ಲರಿಗೂ ಕಾಡ್ತಾ ಇರತ್ತೆ. ಇದಕ್ಕೆ ಹಿಂದಿನ ಉತ್ತರ ಏನಪ್ಪ ಅಂದರೆ, ನಮ್ಮ ಹಿರಿಯರು ಹೇಳಿರೋ ಪ್ರಕಾರ ಹಿಂದಿನ ಕಾಲದಲ್ಲಿ ಇಲ್ಲಿ ದನಗಳನ್ನು ಮೇಯಿಸೋದಕ್ಕೆ ಬಾಲಕರು ಗುಡ್ಡದ ಮೇಲೆ ಬರ್ತಾಯಿದ್ರು. ಆವಾಗ ಅವರಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ಅದನ್ನು ಗಮನಿಸ್ತಾ ಅವರು ಆ ಕಡೆ ಹೋದಾಗ ಒಂದು ಕಲ್ಲಿನ ಮೇಲೆ ಸೊಂಡಿಲು ಹಾಗೂ ಕಣ್ಣು ಇರ್ತಕ್ಕಂಥದ್ದು ಅವರಿಗೆ ಕಾಣಿಸುತ್ತೆ. ಏನಿದು ಚಿತ್ರಣ ಮೂಡಿ ಬಂದಿದೆ ಅಂತ ಹೇಳಿ ಅವರಿಗೆ ಕನ್ಫ್ಯೂಸ್ ಆಗಿ ಅವರು ಮಾರನೇ ದಿನ ತಮ್ಮ ಪಾಲಕರನ್ನ ಕರೆದುಕೊಂಡು ಅಲ್ಲಿಗೆ ಬರ್ತಾರೆ. ಆವಾಗ ಅಲ್ಲಿನ ಊರಿನ ಹಿರಿಯರು ಎಲ್ಲರೂ ಸೇರಿಕೊಂಡು ನೋಡ್ತಾರೆ, ಗ್ರಾಮಸ್ಥರೆಲ್ಲರೂ. ಇಲ್ಲಿ ಸ್ವಯಂಭೂ ganapati ಉದ್ಭವ ಆಗಿದೆ, ನಾವು ಇವತ್ತಿಂದ ಈ ದೇವರ ವಿಗ್ರಹವನ್ನು ಪೂಜೆ ಮಾಡೋಣ ಅಂತ ಹೇಳಿ 1983ರಿಂದ ಈ ದೇವಸ್ಥಾನದಲ್ಲಿ ಈ ಸ್ವಯಂಭೂ ಮಹಾಗಣಪತಿಯ ಪೂಜೆ ಪ್ರಾರಂಭವಾಗಿದೆ. ಇದು ಈ ಒಂದು ಸ್ವಯಂಭೂ ಮಹಾಗಣಪತಿಯ ಹಿನ್ನೆಲೆ.
ಹ್ಞೂ.
ಸೊ ಫ್ರೆಂಡ್ಸ್, ganapati ದರ್ಶನ ಆಯಿತು. ಇವಾಗ ಇಲ್ಲಿ ಯಲ್ಲಮ್ಮ ದೇವಿ ಟೆಂಪಲ್ ಇದೆ. ಸೊ ಇವಾಗ ಯಲ್ಲಮ್ಮ ದೇವಿ ದರ್ಶನ ಮಾಡೋದಕ್ಕೆ ಹೋಗೋಣ. ಸೊ ಪ್ರಸಾದ ಎಲ್ಲ ಹೋಗ್ತಾ ಇದೆ ನೋಡಿ. ಜನರಿಗೆಲ್ಲ ಗುಡ್ಡ ಹತ್ತಿ ಬಂದಿರ್ತಾರೆ, ಹಾಗಾಗಿ ಅವರಿಗೆ ಪ್ರಸಾದ ಕೊಡೋದಕ್ಕೆ ಪ್ರಸಾದ ಎಲ್ಲ ತಗೊಂಡ್ಬಂದ್ರು. ಫ್ರೆಂಡ್ಸ್, ಇವಾಗ ನಾವು KB ಗಣಪತಿಗೆ ಬಂದಿದ್ದೀವಿ. ಇಲ್ಲಿ KB office ಇದೆ. ಸೊ ಆಫೀಸ್ ಹತ್ರನೇ ಇಲ್ಲಿ ganapati ಇರೋದ್ರಿಂದ ಇದು KB ganapati ಅಂತಾನೆ ಫೇಮಸ್. ಸೊ ಅಲ್ಲಿ ಗುಡ್ಡದ ಮೇಲೆ ಯಾರಿಗೆ ಹತ್ತೋದಕ್ಕಾಗೋದಿಲ್ವಲ್ಲ ಅವರು ಇಲ್ಲಿ ಬರ್ತಾರೆ, ಇಲ್ಲಿ ಬಂದು ದರ್ಶನ ತಗೊಂಡು ಹೋಗ್ತಾರೆ. ಸೊ ನಾವಿವಾಗ ಇಲ್ಲಿ ಹೋಗೋಣ ಬನ್ನಿ, ganapati ದರ್ಶನ ಮಾಡೋಣ.
ಶೀತಲ, ಡ್ಯೂಟಿ ಚಾಲೂ ಆತ.
ಚಾಲು ಆಯ್ತು ನೋಡ್ರಿ.
ಹ್ಞೂ.
ಒರೆದಕ್ಕಿಲಿ ಉಪ್ಪಿಟ್ಟು ಮಾಡತ್ತೇನು.
ಹಾಂ.
ಒರೆದಕ್ಕಿ ಉಪ್ಪಿಟ್ಟು ಇಷ್ಟ ಆಗ್ತಿಲ್ಲ?
ಎಸ್ ಆತೈತ್ಲ.
ಇವತ್ತು ಸಂಕಷ್ಟಿ ಇರೋದ್ರಿಂದ ನಮ್ಮ ಇಬ್ಬರದು ಉಪವಾಸ ಫ್ರೆಂಡ್ಸ್. ಹಾಗಾಗಿ ಇಬ್ರು ಕೂಡ ಇವತ್ತು ಊಟ ಅದು ಏನು ಮಾಡೋದಿಲ್ಲ. ಒರೆದಕ್ಕಿಲಿಂದ ಉಪ್ಪಿಟ್ಟು ಮಾಡ್ತೀನಿ. ಬಗಾರ್ ತಿನ್ಬೋದು, ಬಗಾರ್ ಮಾಡ್ತಾ ಇಲ್ಲ, ಒರೆದಕ್ಕಿದ ಉಪ್ಪಿಟ್ಟೆ ಮಾಡ್ತಾ ಇರೋದು. ಹಾಗೆ ಹಣ್ಣು ಕೂಡ ತಗೊಂಡ್ ಬಂದಿದ್ದಾರೆ. ಹಣ್ಣು ಯಾವ ಬೇಕೋ ಕಟ್ ಮಾಡ್ಕೊಂಡು ಬಾಕ್ಸ್ ಹಾಕುರ್ಲೆ.
ಹ್ಞೂ, ಕೊತ್ತಂಬರಿ. ಹಾಂ.
ಮಧ್ಯಾಹ್ನ ಒರೆದಕ್ಕಿ ಯಾರಿಗೆ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಒರೆದಕ್ಕಿ ಅಂತವ. ನಮ್ಮ ಕಡೆ ಒರೆದಕ್ಕಿ ಅಂತೀವಿ ಇದಕ್ಕೆ. ಸೊ ಇದನ್ನ ಆಲ್ರೆಡಿ ಒಂದು ಸ್ವಲ್ಪ ರೋಸ್ಟ್ ಮಾಡಿದ್ದೀನಿ ವಿತೌಟ್ ಆಯಿಲ್. ಒಂದು ಸ್ವಲ್ಪ ಹುರಿದೇನ್ರಿ ಅದನ್ನು, ಎಣ್ಣೆ ಹಾಕ್ಲಾರ್ದ ಹುರಿದೇನು.
ಹ್ಞೂ ಹ್ಞೂ
ಉಪ್ಪಿಟ್ಟು ಹೆಂಗೆ ಮಾಡಕ್ಕೆ ರವೆ ಹುರಿತೀವಲ್ಲ ಹಂಗೆ ಹುರಿದೇನು, ಆದ್ರೆ ಆಯಿಲ್ ಹಾಕೊಂಡ ಹುರಿದೇನು.
ಹಾಂ.
ಈಗ ಇದೆಲ್ಲ ಆಯಿತು ಫ್ರೈ.
ಶೀತಲ, ಆಯ್ತಾನ ಬರೋದಕ್ಕೆ?
ರೆಡಿ ಆಯ್ತು ನೋಡ್ರಿ. ದೇವ್ರಿಗೆ ನೈವೇದ್ಯ ತೋರಿಸ್ರಿ, ಆಮೇಲೆ ತಿನ್ರಿ.
ಹ್ಞೂ.
How was it?
Super, ಮಸ್ತ್ ಐತಿ.
ನೀವು ಚಂದ ಅಂದ್ರೆ ಚಂದ, ಮುಗೀತು.
ಹ್ಞೂ.
ಚಲೋ ಆಗೈತಿ.
ಸೂಪರ್.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದು ಹಾಲಲ್ಲಿ ಕೂತ್ಕೊಂಡಿದ್ದೀನಿ. ಸೊ ರಾಕಿ ಏನು ಮಾಡ್ತಿದ್ದಾನೆ ಅಂತ ಹೇಳಿ ನೋಡೋಣ ಬನ್ನಿ. ಸೊ ತೋರಿಸ್ತೀನಿ ಏನು ಮಾಡ್ತಿದ್ದಾನೆ ಅಂತ. ಹಾಂ, ಇಲ್ಲೇ ಇದ್ದಾನೆ ನೋಡಿ. ರಾಕಿ, ನಿದ್ದೆ ಬಂದಿಲ್ಲ ನಿಂಗೆ? ನಿಂಗೆ ನಿದ್ದೆ ಬಂದಿಲ್ಲ? ಮಾತಾಡಿಸಿದ್ರೆ ಸಾಕು ಬಾಲ ಅಲ್ಲಾಡ್ಸಕ್ಕೆ ಶುರು ಮಾಡ್ತಾನೆ ನೋಡಿ. ಕರಿ ಮೂಗ್ ತೋರಿಸ್ರಿ, ಕರಿ ಮೂಗ, ಕರಿದ ಮೂಗ್ ತೋರಿಸ್ರಿ, ಇದ ಕರಿ ಮೂಗ. ಹಾಂ ಅಲ್ಲ. ಸೊ ರಾಕಿ ಅಂತರೂ ಆರಾಮಾಗಿ ಕೂತ್ಕೊಂಡಿದ್ದಾನೆ. ಊಟ ಎಲ್ಲ ಆಗಿದೆ ಒಂದು. ನಾನು ಇನ್ನೂ ಬಟ್ಟೆ ವಾಶ್ ಮಾಡಬೇಕು. ಸೊ ಒಂದು ಸ್ವಲ್ಪ ಹೊತ್ತು ಇವಾಗ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಆಮೇಲೆ ಬಟ್ಟೆ ವಾಶ್ ಮಾಡೋಣ ಅಂತೇಳಿ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸಾಯಂಕಾಲ ಏನೇನು ಮಾಡಬೇಕು ನೈವೇದ್ಯಕ್ಕೆ ಅನ್ನೋ ಪ್ಲ್ಯಾನ್ ಕೂಡ ಮಾಡಬೇಕು. ಸೊ ಆಲ್ರೆಡಿ ಅವ್ರಿಗೆ ಹೇಳಿದ್ದೀನಿ, ಸಾಂಬಾರು ರೈಸ್ ಹಾಗೆ ಮೋದಕ್ ಮಾಡ್ತೀನಿ ಅಂಥೇಳಿ. ನೋಡೋಣ, ಮತ್ತೆ ಬೇರೆ ಏನಾದರೂ ಟ್ರೈ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ಅದಷ್ಟೇ ಮಾಡೋದು. ಏನಪ್ಪ ಏನಿಂದ ಹಾಯ್ ಮಾಡಿಲ್ಲ. ಹಾಯ್ ಏನು ನೋಡಿ ನೋಡಿ ಹಾಯ್ ಹೇಳ್ಬಿಟ್ಟ ನೋಡಿ ರಾಕಿ ನಿಮಗೂ. ಸೊ ಫ್ರೆಂಡ್ಸ್, ಸಾಯಂಕಾಲ ಇವರು ಸ್ಟೀಮ್ಡ್ ಮೋದಕ್ ಬೇಕಂದಿದ್ರು. ನಾನು ಫ್ರೈ ಮಾಡಬೇಕು ಸ್ಟೀಮ್ ಮಾಡಬೇಕು ಏನೂ ಗೊತ್ತಾಗಲಿಲ್ಲ. ಫೈನಲಿ ಸ್ಟೀಮ್ಡ್ ಮೋದಕ್ ಮಾಡ್ತಾಯಿದ್ದೀನಿ. ಸೊ ಮೋದಕ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಫಸ್ಟ್ ಟೈಮ್ ನಾನು ಸ್ಟೀಮ್ಡ್ ಮೋದಕ್ ಮಾಡಿದ್ದು, ಇಲ್ಲಾಂದರೆ ಫ್ರೈಡ್ ಮಾಡ್ತಿದ್ದೆ. ಸಖತ್ತಾಗಿ ಬಂದಿದೆ, ಟೇಸ್ಟು ಸಖತ್ತಾಗಿತ್ತು ಇದು. ಸೊ ಈಗೆಲ್ಲ ಇಟ್ಟಿದೆ ನೋಡ್ರಿ ಇಲ್ಲಿ, ಈ ಥರ ಇಟ್ಟಿದೆಲ್ಲ.
ಹ್ಞೂ.
ಈಗ ಒಂದು 7ರಿಂದ 8 ನಿಮಿಷ ಹಿಂಗೆ ಪ್ಲೇಟ್ ಮುಚ್ಚಿ ಬಿಟ್ಬಿಡೋದು. ಗ್ಯಾಸ್ ಫ್ಲೇಮ್ ಬಂದು ಹಾಂ ಹೋಗ್ಬಾರ್ದು, ಅಲ್ಲೇ ಒಳಗಿನೊಳಗೆ ಕುದಿಬೇಕು.
ಪೂರ್ತಿ ಅದು ಹವಾ ಹೊರಗೆ ಹೋಗ್ಬಾರ್ದು ಒಟ್ಟ. ಹ್ಞೂ ಹ್ಞೂ.
ಎಸ್, ಮೋದಕ್ ರೆಡಿ ಆಗಿದಾವೆ. ಕಲರ್ ಚೇಂಜ್ ಆಗಿತ್ತು ಗೊತ್ತಾಗೈತ್ರಿ.
ಕಲರ್ ಚೇಂಜ್ ಆಗಿತ್ಲೆ.
ಎಸ್, ಈಗ ರೆಡಿ ಆಗಿದಾವೆ ಇವ. ಇವನ್ನ ಒಂದು ಪ್ಲೇಟ್ದಾಗ ತೆಗಿಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ಅಂಗಾರಿಕಾ ಸಂಕಷ್ಟಿಲಿ 9:09 ಚಂದ್ರೋದಯ ಇತ್ತು. ಸೊ ನಾವು ಕೂಡ ಮನೆಯಲ್ಲೆಲ್ಲ ಮಹಾಮಂಗಳಾರತಿನ ಮಾಡಿದ್ವಿ, ದೇವರಿಗೆಲ್ಲ ನೈವೇದ್ಯನ ತೋರಿಸಿದ್ವಿ. ಸೊ ಮೋದಕ್ ಹಾಗೆ ಮಸಾಲೆ ರೈಸ್ ಮಾಡಿದೆ, ನೈವೇದ್ಯನ ತೋರಿಸಿದೆ. ಇವಾಗ ಉಪವಾಸ ಬಿಡೋ ಟೈಮ್. ಸೊ ಇಲ್ಲಿಗೆ ನಾನು ಬ್ಲಾಗ್ನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹೋಪ್ಸು ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ವಿಘ್ನ ವಿನಾಶಕ ನಿಮಗೆ ಒಳ್ಳೆಯದನ್ನು ಮಾಡಲಿ, ನೀವು ಬೇಡ್ಕೊಂಡಿರ್ತಕ್ಕಂಥ ಎಲ್ಲ ಕೋರಿಕೆಗಳು ಈಡೇರಲಿ ಅಂತ ಹೇಳಿ ನಾನು ಕೂಡ ವಿಘ್ನ ವಿನಾಶಕನ ಹತ್ರ ಬೇಡ್ಕೊಳ್ತೀನಿ. ಸೊ ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.